ಹಾಯ್ ಫ್ರೆಂಡ್ಸ್, ಬನ್ನಿ ವಿಡಿಯೋ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಸಂಜೆ ಟೈಮ್ ಬಂದು ಆರು ಗಂಟೆ ಹದಿನೈದು ನಿಮಿಷ ಆಗಿತ್ತು. ಮಗಳು ಕೂಡ ಕಾಲೇಜಿಂದ ಬಂದಿದ್ದು ನೋಡಿ, ಹಾಗಾಗಿ ಟೀ ಕೂಡ ರೆಡಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟಾಗಿ ಟೀ ಮಾಡೋದು, ಹಾಗಾಗಿ ಟೀ ಜೊತೆಗೆ ನಾನು ಸ್ವಲ್ಪ ಬದನೆಕಾಯಿ ಬೋಂಡ ಕೂಡ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ವಿಡಿಯೋ ಕೂಡ ನಾನು ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮರ್ತೋಗ್ಬಿಡ್ತು ನೋಡಿ. ಹಾಗಾಗಿ ಈಗೇನು ಬದನೆಕಾಯಿ ಬೋಂಡಾದ ಸಾರಿ ಬದನೆಕಾಯ್ದಲ್ಲಿ ನಾನು ಸ್ಟಫಿಂಗ್ ಏನು ಮಾಡಿದ್ದೀನಲ್ಲ ಅದು ಕೂಡ ಡೀಟೇಲಾಗಿ ಹೇಳ್ತೀನಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ನಾನು ಬದನೆಕಾಯಿನ ಒಂದು ಪಾವು ಕೆ ಜಿ ಅಷ್ಟು ತರಿಸಿದ್ದೆ ನೋಡಿ, ಫ್ರೆಶ್ ಬದನೆಕಾಯಿನ. ಬಟ್ ಅದರಲ್ಲಿ ಸರಿ ಇರಲಿಲ್ಲ, ಹುಳುಗಳು ಅದೆಲ್ಲ ಇತ್ತು. ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ನಾನೀಗ ಒಂದು ಐದಾರು ಬದನೆಕಾಯಿನ ಈ ರೀತಿಯಾಗಿ ನಾಲ್ಕು ಪೀಸ್ ಥರ, ಈಗ ಒಂದೇ ಬದನೆಕಾಯಲ್ಲಿ ನಾಲ್ಕು ಥರ ಈ ರೀತಿ ಕಟ್ ಮಾಡಿಕೊಂಡು ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಒಂದು ಅರ್ಧ ತಾಸು ಮೊದಲೇ ನಾನು ಹಾಫ್ ಆನ್ ಅವರ್ ಮೊದಲೇ ಹಿಟ್ಟಿಗೆ ಬಂದು ನಾನು ಸ್ವಲ್ಪ ಉಪ್ಪು, ಸೋಡಾ, ನಂತರ ಅಜ್ವಾನ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದು ಕೂಡ ಒಂದು ಹಾಫ್ ಆನ್ ಅವರ್ ನೆನಿಲಿ ಅಂತ ಹೇಳಿಬಿಟ್ಟಿದ್ದೆ. ಅದಾದ ನಂತರ ನಾನು ಮಿಕ್ಸಿಗೆ ಬಂದು ಸ್ಟಫಿಂಗ್ ಅಂದರೆ ಸ್ವಲ್ಪ ಶೇಂಗಾ, ಎಳ್ಳು ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ನಂತರ ಉಪ್ಪು, ಖಾರ, ಮಸಾಲ ನಿಮ್ಮ ಹತ್ರ ಚಾಟ್ ಮಸಾಲ ಯಾವುದಿರುತ್ತೆ ನೋಡಿ ಸ್ವಲ್ಪ ಹಾಕ್ಕೊಂಡು, ಇಲ್ಲಾಂದರೆ ಗರಂ ಮಸಾಲ ಕೂಡ ಹಾಕ್ಕೋಬೋದು ನೋಡಿ. ಇದೆಲ್ಲ ಹಾಕ್ಕೊಂಡು ನಾನು ಬದ್ನೆಕಾಯಿ ಏನು ಪೀಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಂತರ ಅದೆಲ್ಲ ಕರೆದು ಅದೆಲ್ಲ ಇಟ್ಕೊಂಡ್ಮೇಲೆ ಅಂದರೆ ಫ್ರೈ ಎಲ್ಲ ಮಾಡಿ ಇಟ್ಕೊಂಡು ಒಂದು ಹಾಫ್ ಆನ್ ಅವರ್ ಆದಮೇಲೆ ಆರಿದ ಮೇಲೆ ಈ ಸ್ಟಫಿಂಗ್ ಎಲ್ಲ ಫುಲ್ ಮಾಡಬೇಕಾಗತ್ತೆ ನೀವು. ಅದಾದ ನಂತರ ಹಿಟ್ಟೇನು ಕಲಸಿರ್ತೀರಲ್ಲ ಹಸಿ ಹಿಟ್ಟು, ಅಂದರೆ ಹಸಿ ಕಡಲೆಬೇಳೆ ಹಿಟ್ಟು, ಅದರಲ್ಲಿ ಇದನ್ನು ಡಿಪ್ ಈ ರೀತಿಯಾಗಿ ಡಿಪ್ ಮಾಡಿಬಿಟ್ಟು ನೀವು ಎಣ್ಣೆಯಲ್ಲಿ ಕರಿಬೋದು ನೋಡಿ. ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಬಂದಿದ್ದು ನೋಡಿ, ನಿಜವಾಗ್ಲೂ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು, ಹೊರಗಡೆ ಏನು ತರ್ತೀವಲ್ಲ ನಾವೀಗ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಗೊಂದು ಬದ್ನಿಕಾಯಿ ಬೋಂಡ ಆಗ್ಯಾವ ನೋಡಿ. ಹಾಗಾಗಿ ನಮಗೂ ಕೂಡ ಬೇಕಂತಂದರೆ ಫ್ರೆಶ್ಶಾಗಿ ನಾವು ಮನೆಯಲ್ಲೇ ಕೂಡ ಮಾಡ್ಕೋಬೋದು. ನಾನು ಜಾಸ್ತಿ ಇನ್ನೂ ವೀಡಿಯೋ ಅಂದರೆ ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ ನೋಡಿ, ಜಾಸ್ತಿ ಪದೇ ಪದೇ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಈ ನಡುವು ಒಂದು ಒಂದು ಸ್ವಲ್ಪ ದಿನ ಆಯ್ತು ನೋಡಿ ಬಿಟ್ಟು ನಾನು. ಹಾಗಾಗಿ ಇವತ್ತು ಕೂಡ ಮಾಡೋಣ, ತುಂಬ ದಿನದಿಂದ ಹೇಳ್ತಾಯಿದ್ರು ನಮ್ಮ ಮನೆಯವರು, ನೀನು ಕೂಡ ಬದ್ನಿಕಾಯಿ ಬೋಂಡ ಮಾಡೋದು ಭಾಳ ದಿನ ಆಯ್ತು ನೋಡಿ ಬಿಟ್ಟು ಮಾಡೋ ನಂತರ ಅದು ಕೂಡ ವೀಡಿಯೋದಲ್ಲಿ ಶೇರ್ ಮಾಡು ಅಂತ ಹೇಳ್ತಾಯಿದ್ರು ನೋಡಿ. ಈ ರೀತಿಯಾಗಿ ಬಂದು ಬದ್ನಿಕಾಯಿ ಬೋಂಡ ನೀವು ಎಣ್ಣೆಯಲ್ಲಿ ಕರಿಬಾರ್ದು ಬದ್ನಿಕಾಯಿನ, ಸಾರಿ ನೀರಿನಲ್ಲಿ ಕರಿಬಾರ್ದು, ಎಣ್ಣೆಲಿನ ಈ ರೀತಿಯಾಗಿ ನೀವು ಫ್ರೈ ಮಾಡಿ ತಗೊಂಡ್ಬಿಟ್ರೆ ಒಳಗಡೆ ಬದ್ನಿಕಾಯಿ ತುಂಬ ಚೆನ್ನಾಗಿ ಬೆಂದಿರ್ತಾವೆ ನೋಡಿ. ಮಸಾಲ ಕೂಡ ಅಷ್ಟೇ, ನೀವು ಸ್ವಲ್ಪನೇ ಸ್ವಲ್ಪ ಶೇಂಗಾ ಹಾಕಬೇಕಾಗುತ್ತಾ, ಭಾಳಷ್ಟು ಹಾಕಬಾರ್ದು. ಅದಾದ ನಂತರ ಉಪ್ಪು, ಖಾರ, ಮಸಾಲ ಅದೆಲ್ಲ ಹಾಕಿ ಈ ರೀತಿ ಕರ್ದು ಕೊಟ್ಟರೆ ಸಾಯಂಕಾಲ ಮಳೆ ಬರೋ ಟೈಮಿಗೆ, ಮಳೆ ಏನು ಬರ್ತಾಯಿಲ್ಲ ಬಟ್ ಮಳೆ ಬರೋ ಟೈಮಿಗೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರ್ತಾವೆ ನೋಡಿ. ಬೇಕಂದರೆ ನೀವು ಇದನ್ನು ಕಟ್ ಮಾಡಿಬಿಟ್ಟು ನಾ ಅದ್ರ ಮೇಲೇ ಈರುಳ್ಳಿ, ನಂತರ ಕೊತ್ತಂಬರಿ, ನಿಂಬೆಹಣ್ಣು ಅದೆಲ್ಲ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗೆ ಏನು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಆವಾಗ ನೆನಪಾಯ್ತು ನೋಡಿ, ನೆಕ್ಸ್ಟ್ ಟೈಮ್ ಮಾಡಿದರೆ ನಾನು ಆ ರೀತಿ ಕೂಡ ಖಂಡಿತವಾಗಿ ಮಾಡ್ತೀನಂತ.
ನೋಡಿ. ತುಂಬ ಚೆನ್ನಾಗಿ ಬಂದಿದ್ದು. ಬದನೆಕಾಯಿ ಬಂದು ಸ್ವಲ್ಪ ಸಣ್ಣ ಸೈಜ್ನಲ್ಲಿ ನೀವು ತೊಗೊಂಡು ಬಂದರೆ ಮಾರ್ಕೆಟಿಂದ ಇನ್ನೂ ತುಂಬ ಚೆನ್ನಾಗಾಗ್ತವೆ ನೋಡಿ. ಸ್ವಲ್ಪ ಇದು ದೊಡ್ಡ ದೊಡ್ಡ ಬದನೆಕಾಯಿ ಇತ್ತು. ನಮ್ಮ ಮನೆಯವರಿಗೆ ಅಷ್ಟು ಐಡಿಯಾ ಬಂದಿಲ್ಲ, ತರ್ತಾರೆ ಬಟ್ ಅಷ್ಟು ಐಡಿಯಾ ಬಂದಿಲ್ಲ ನೋಡಿ. ದೊಡ್ಡ ದೊಡ್ಡ ಬದನೆಕಾಯಿ ಎಲ್ಲ ಆರಿಸ್ಕೊಂಡು ಬಂದಿದ್ದರು ಅವರು. ಹಾಗಾಗಿ ನಾನು ಒಂದು ಏಳರಿಂದ ಎಂಟು ಅಷ್ಟೇ ಮಾಡಿದ್ದೆ ನೋಡಿ. ತುಂಬ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗಿಬಿಡ್ತಾವೆ. ಯಾಕಂದರೆ ಮಧ್ಯಾಹ್ನ ಹೊತ್ತು ಬೆಳಗ್ಗೆ ಈ ರೀತಿಯಾಗಿ ಮಾಡಿದರೆ ಉಳಿದ್ರೂ ಕೂಡ ನಾವು ಮಧ್ಯಾಹ್ನ ಸಂಜೆಗೆ ಈ ರೀತಿಯಾಗಿ ತಿನ್ಬೋದು. ಬಟ್ ಸಾಯಂಕಾಲನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ಎಲ್ಲರೂ ಮನೆಯಲ್ಲಿದ್ದರು, ಹಾಗೆ ಎಲ್ಲರೂ ತಿಂದರೂ ಕೂಡ ನನಗೂ ಕೂಡ ತುಂಬ ಇಷ್ಟ ನೋಡಿ. ಏನಾದರೂ ನಾನು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕಂತ ಇಷ್ಟ. ಅದೇ ರೀತಿಯಾಗಿ ಮಗಳು ಕೂಡ ಬಂದಿದ್ಲು ನೋಡಿ. ಮಗಳು ಕೂಡ ವೀಡಿಯೋ ಮಾಡಿಕೊಂಡೆ ಅದನ್ನೆಲ್ಲ ಕೊಟ್ಟು ಟೇಸ್ಟ್ ಕೂಡ ನೋಡಿ ಹೇಳಿ ಸ್ವಲ್ಪ ಉಪ್ಪು ಅದೆಲ್ಲ ನಾನು ಮತ್ತೆ ಸೇರಿಸ್ಬಿಡ್ತೀನಿ ಕಡಿಮೆ ಆದ್ರೆ ಅಂತ ಹೇಳಿದೆ. ಇಲ್ಲ ಮಗಳು ಎಲ್ಲ ತುಂಬ ಚೆನ್ನಾಗಾಗಿದೆ ಅಮ್ಮ ಅಂತ ಹೇಳಿದರು. ಸ್ವಲ್ಪ ತುಂಬ ಬಿಸಿನೇ ಇತ್ತು. ನಾನು ಮೊದಲೇ ಉಪ್ಪು ಅದೆಲ್ಲ ನೋಡೋಣ ಅಂಥೇಳಿ ಒಂದು ಬದನೆಕಾಯಿನ ಮಾಡಿ ಕೊಟ್ಟಿದ್ದೆ ನೋಡಿ ಅವ್ರಿಗೆ ಬೋಂಡ ಮಾಡಿ. ನೋಡ್ತಾ ಇರ್ಬೋದು, ಒಂದು ಎರಡು ತಿಂದುಬಿಟ್ರೆ ಹೊಟ್ಟೆನೇ ಫುಲ್ ಆಗಿಬಿಡುತ್ತೆ ನೋಡಿ. ಹಾಗೆ ಬದನೆಕಾಯಿ ಬೋಂಡ ಅದೆಲ್ಲ ತಿಂದು ಟೀ ಎಲ್ಲ ಕುಡಿದ ನಂತರ ನಾನು ಸ್ವಲ್ಪ ಮಕ್ಕಳೆಲ್ಲ ಓದ್ಕೋತಾ ಇದ್ದರು. ನಮ್ಮ ಮನೆಯವ್ರು ಕೂಡ ಹೊರಗಡೆ ಹೋದರು ನೋಡಿ. ನಾನು ಕೂಡ ಸ್ವಲ್ಪ ಫ್ರೀ ಆಗಿದ್ದೆ. ತುಂಬ ದಿನಗಳಿಂದ ನಾನು ಬೇಸನ್ ಉಂಡೆ ಮಾಡ್ಬೇಕಂತೇಳಿ, ಅಂದರೆ ಬೇಸನ್ ಲಾಡು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನೋಡಿ. ಹಾಗಾಗಿ ಮಾಡೋದೇ ಆಗಿರಲಿಲ್ಲ. ಮಾಡ್ಲಿಕ್ಕೆ ಕೂತ್ಕೊಂಡ್ರೆ ಒಂದು ಹಾಫ್ ಆನ್ ಅವರ್ ಆದರೆ ಸಾಕು ನೋಡಿ. ಬಟ್ ಮಾಡಬೇಕು ಮಾಡ್ಬೇಕು ಅನ್ನೋದು ಒಂದೇ ಇರುತ್ತೆ. ಹಾಗಾಗಿ ನಾನು ಕೂಡ ಇವತ್ತು ಫ್ರೀ ಆಗಿದ್ದೀನಲ್ಲ, ಒಂದು ಸ್ವಲ್ಪ ಟೈಮ್ ಕೂಡ ಇತ್ತಲ್ಲ ಅಂತ ಅಂದ್ಕೊಂಡು, ಯಾಕಂದರೆ ಅಡುಗೆ ಕೂಡ ಒಂದು ಅನ್ನ ಒಂದೇ ಮಾಡೋದಿತ್ತು ನೋಡಿ ನೈಟ್ ಬಂದು. ಹಾಗಾಗಿ ನಾನೀಗ ಬೇಸನ್ ಉಂಡೆ ಕೂಡ ಮಾಡೋಣ ಅಂತ ಅಂದ್ಕೊಂಡು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮೊನ್ನೆಯನ್ನು ತುಪ್ಪ ಕೂಡ ಕಾಯಿಸಿದ್ದು ತೋರಿಸಿದ್ನಿಲ್ಲ ನಿಮ್ಗೆ. ಮೊದಲಿನ ತುಪ್ಪ ಕೂಡ ಸ್ಟಾಕ್ ಇತ್ತು ನೋಡಿ, ಅದು ಒಂದು ಸ್ವಲ್ಪ ಮತ್ತೆ ಮೊನ್ನೆ ಏನು ಫ್ರೆಶ್ ಆಗಿ ಮಾಡಿದ್ವಲ್ಲ ಆ ತುಪ್ಪ ಕೂಡ ಇತ್ತು. ಹಾಗಾಗಿ ಮಾಡೋಣ ಅಂತ ಕುತ್ಕೊಂಡೆ. ಇಲ್ಲೇನು ಲೋಟ ತೋರಿಸ್ತಿದ್ದೀನಲ್ಲ, ನಾಲ್ಕು ಲೋಟದಷ್ಟು ನಾನು ಹಸಿ ಕಡಲೆ ಬೇಳೆ ಹಿಟ್ಟು, ಅಂದರೆ ಹಸಿ ಹಿಟ್ಟು ಅಂತ ಹೇಳಿ ಹೇಳ್ತೀವಿ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಅದೇ ಥರ ನಾಲ್ಕೂವರೆ ಲೋಟದಷ್ಟು ನಾನು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ ನೋಡಿ. ಇದು ಸಕ್ಕರೆನ ಮಿಕ್ಸಿ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಇಟ್ಟಿದ್ದೀನಿ ನಾನು ಮನೇಲೇ. ಏನು ರೆಡಿಮೇಡ್ ಸಕ್ಕರೆ ಪುಡಿ ಏನು ತೊಗೊಂಡು ಬಂದಿಲ್ಲ, ಮನೇಲೇ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲೇನು ಲೋಟ ತೋರಿಸಿದ್ದೀನಲ್ಲ, ಅದೇ ಲೋಟದಿಂದ ನಾಲ್ಕಷ್ಟು ಹಸಿ ಹಿಟ್ಟು, ನಾಲ್ಕೂವರೆಯಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ ನೋಡಿ. ವೀಡಿಯೋ ಕೂಡ ಮಗಳು ಮಾಡ್ತಾಯಿದ್ಲು, ನಾನು ಸ್ಟ್ಯಾಂಡ್ ಕೂಡ ಹಾಕಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಟ್ರೈಪೋಡಿಗೆ, ಬಟ್ ಮಗಳು ಕೂಡ ಇದ್ಲಲ್ಲ, ದೊಡ್ಡೋಳು ನಾನು ಮಾಡ್ತೀನಿ ತೊಗೊಮ್ಮ ಅಂತ ಹೇಳಿದ್ಲು. ಒಂದು ಇಪ್ಪತ್ತು ನಿಮಿಷ ಆದರೂ ನಾನು ಇದು ಹಿಟ್ಟು ಹುರಿದೆ ನೋಡಿ. ತುಂಬ ಸೆಕೆ ಇತ್ತು, ಹಾಗಾಗಿ ಹೇಳ್ತಾ ಇದ್ದೆ ನಾನು ಸೆಕೆ ಕೂಡ ಇದೆ ನೋಡಿ ಅಂಥೇಳಿ. ಯಾಕಂದರೆ ಟಿ ವಿ ಕೂಡ ಆನ್ ಮಾಡಿದ್ಲು ಸ್ವಲ್ಪ ಹೊತ್ತು ಮಗಳು ಓದ್ಕೊತ ಕೂತ್ಕೊಂಡ್ಮೇಲೆ. ಅದಾದ ನಂತರ ನಾನು ಮತ್ತೆ ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ಕೊಡ್ತಾಯಿದ್ದೀನಿ. ಒಂದು ಹಾಫ್ ಆನ್ ಅವರ್ ಆದರೂ ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ನೋಡಿ, ಅಂದರೆ ಚೆನ್ನಾಗಿ ಹುರಿಬೇಕಾಗುತ್ತೆ ಹಿಟ್ಟು ಬಂದು. ನೀವು ತುಪ್ಪ ಬಂದು ನಾನು ಇದರಿಂದ ಎರಡು ಲೋಟದಷ್ಟು ತುಪ್ಪ ತೊಗೊಂಡಿದ್ದೀನಿ ನೋಡಿ. ಎರಡು ತುಪ್ಪ, ನಾಲ್ಕು ಹಸಿ ಕಡಲೆಬೇಳೆ ಹಿಟ್ಟು, ಐ ನಾಲ್ಕೂವರೆ ಸಕ್ಕರೆ ಪುಡಿ, ಒಂದು ಸ್ವಲ್ಪ ಏಲಕ್ಕಿನ ಮಿಕ್ಸಿ ಮಾಡಿ ಇಟ್ಕೊಂಡು ನಾನು ಇದೇ ಸಕ್ಕರೆ ಪುಡಿದಲ್ಲಿ ಸೇರಿಸಿದ್ದೀನಿ ನೋಡಿ, ತೋರಿಸ್ತೀನಂತ. ಅದಾದ ನಂತರ ನೋಡ್ತಾ ಇರ್ಬೋದು, ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ಹುರಿಬೇಕು. ಯಾಕಂದರೆ ನಾನು ಟೇಸ್ಟ್ ನೋಡಲಿ ಅಂತೇಳಿ ನಮ್ಮ ಅತ್ತೆರಿಗೆ ಕೂಡ ತೊಗೊಂಡೋಗಿದ್ದೆ ನೋಡಿ. ಇನ್ನೂ ಸ್ವಲ್ಪ ಕೆಂಪು ಹುರಿದ್ರೂ ಕೂಡ ಬರ್ತಿತ್ತು ನೋಡು ಅಂತ ಹೇಳಿದ್ರೆ, ಅಂದರೆ ಇನ್ನೂ ಒಂದು ಐದು ನಿಮಿಷ ಕೂಡ ನೀನು ಹುರಿದಿದ್ರೆ ಒಂಥರ ಕೇಸರಿ ಕಲರ್ ಬರ್ತಾಯಿತ್ತು ಅಂತ ಹೇಳಿದ್ರು ಅವರು. ನನಗೇನೋ ನೈಟ್ ಟೈಮಲ್ಲೆಲ್ಲ ಹಂಗಾಗಿ ನನಗೆ ಲೈಟಿನ ಬೆಳಕಿಗೆ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದು ನೋಡಿ. ನನಗೇನು ಕಲರ್ ಏನು ಇಷ್ಟ ಆಯಿತು, ಬಟ್ ನಮ್ಮ ಅತ್ತೆಯವರು ಸ್ವಲ್ಪ ಕೇಸರಿ ಕಲರ್ ಬಂದರೂ ಕೂಡ ಏನೋ ನಡೀತಿತ್ತು ಅಂತ ಹೇಳಿದರು. ತುಪ್ಪ ಕೂಡ ವೇಸ್ಟ್ ಆಗಿಬಿಡುತ್ತಲ್ಲ, ಹಳೆ ತುಪ್ಪ ಇತ್ತು, ಮತ್ತು ಅದು ಕೂಡ ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು. ಈ ರೀತಿಯಾಗಿ ಉಂಡೆ ಏನು ಉಂಡೆ ಏನಾದರೂ ಮಾಡಿದರೆ ಅದರಲ್ಲಿ ಏನು ಗುರ್ತಾಗೋದಿಲ್ಲ ನೋಡಿ. ನಾವೇನು ಊಟಕ್ಕೆ ಹಾಕೋತೀವಲ್ಲ, ಸ್ವಲ್ಪ ಘಮ ಇರೋಂಗಿಲ್ಲ. ಹಾಗಾಗಿ ನಾನು ಬೇಸನ್ ಉಂಡೆ ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಹಳೆ ವೀಡಿಯೋದಲ್ಲೆಲ್ಲ ಇದೆ ನೋಡಿ, ವಿಡಿಯೋ ಫುಲ್ ಡೀಟೇಲ್ ವಿಡಿಯೋ ಕೂಡ ಇದೆ. ಹಾಗೆ ಭಾಳ ದಿನ ಆಯ್ತಂತ ಮತ್ತು ಇವತ್ತು ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮರ್ತೋಗ್ಬಿಡ್ತು ನೋಡಿ, ಇದೆಲ್ಲ ಫುಲ್ಲು ತಣ್ಣಗಾಗ್ಬೇಕು ಹಿಟ್ಟು. ಏನು ಹುರಿದಿರ್ತೀವಲ್ಲ ಅದು ಹಿಟ್ಟೆಲ್ಲ ಫುಲ್ಲು ತಣ್ಣಗಾದ ನಂತರ ನೀವು ಸಕ್ಕರೆ ಪುಡಿ, ಏಲಕ್ಕಿ ಪುಡಿ ಸೇರಿಸ್ಬಿಟ್ಟು ನೀವು ಚೆನ್ನಾಗಿ ನಾದ್ಬಿಟ್ಟು ಉಂಡೆ ಕಟ್ಬೇಕು ನೋಡಿ. ತೋರಿಸ್ತಾ ಇದ್ದೀನಿ ನಾನು, ಒಂದು ಕೈಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಹೇಳಿದ್ನೆಲ್ಲ ನನಗೆ ಸ್ವಲ್ಪ ವೀಡಿಯೋ ಮಾಡ್ಕೋಬೇಕನ್ನೋದೇ ಮರ್ತೋಗ್ಬಿಟ್ಟಿತ್ತು. ಮತ್ತು ಮಗಳು ಹೇಳಿದ ತಕ್ಷಣ ಪಟ್ಟಂತ ಇಸ್ಕೊಂಡು ನಾನು ವೀಡಿಯೋನ ಮತ್ತೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ. ಹಾಗಾಗಿ ಸಕ್ಕರೆ ಪುಡಿ, ಏಲಕ್ಕಿ ಪೌಡ್ರ್ ಎರಡೂ ಮಿಕ್ಸ್ ಮಾಡಿದ್ದಿತ್ತು ನಾನು. ಈಗ ಮತ್ತೊಮ್ಮೆ ತೋರಿಸಿದ್ರಾಯ್ತು ನಿಮಗೆ ಅಂತ ಅಂದ್ಕೊಂಡು ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ನಾದ್ಬಿಟ್ಟು ನೀವು ಉಂಡೆ ಕಟ್ಟಿದ್ರಾಯ್ತು ನೋಡಿ. ಹಿಟ್ಟು ಏನು ಬಂದು ಫುಲ್ ತಣ್ಣಗಾಗ್ಬೇಕು ನೋಡಿ. ಸ್ವಲ್ಪ ಎಲ್ಲ ಬೇರೆ ಒಬ್ಬರು ಬೇರೆದವರು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ನೀವು ಮಿಕ್ಸ್ ಮಾಡ್ಬೋದು ಸಕ್ಕರೆ ಅಂತ ಹೇಳ್ತಾರೆ. ಬಟ್ ನಾನು ಮಾತ್ರ ಆ ತಪ್ಪು ಮಾಡೋದಿಲ್ಲ. ಯಾಕಂದರೆ ತಿಂದಾಗ ಸ್ವಲ್ಪ ಸಕ್ಕರೆ ಬಾಯಲ್ಲೆಲ್ಲ ಕರ ಕರ ಅಂತೈತೆ ನೋಡಿರಿ. ಹಾಗಾಗಿ ನಾನು ಮಿಕ್ಸ್ ಮಾಡೋದಿಲ್ಲ. ನಾನು ಫುಲ್ ತಣ್ಣಗಾದ ತಕ್ಷಣವೇ ಮಿಕ್ಸ್ ಮಾಡ್ತೀನಿ ನೋಡಿ. ಒಂದೇ ಕೈಯಿಂದ ತೋರಿಸ್ತಾ ಇದ್ದೀನಿ, ಹಾಗಾಗಿ ಈ ರೀತಿ ಕಾಣಿಸ್ತಿದೆ. ಆ ನಂತರ ಮಗಳಿಗೆ ಕೂಡ ನೀನು ಮಾಡಮ್ಮ ವೀಡಿಯೋ, ನಾನು ಉಂಡೆ ಕಟ್ಟೋದು ಕೂಡ ತೋರಿಸ್ತೀನಿ ವೀಕ್ಷಕರಿಗೆ ಅಂತ ಹೇಳಿದೆ. ಹಾಗಾಗಿ ಮಗಳು ಕೂಡ ಮಾಡಿ ಮಾಡ್ತಾಳೆ ನೋಡಿ ವೀಡಿಯೋ ಕೂಡ. ಈ ರೀತಿಯಾಗಿ ಚೆನ್ನಾಗಿ ನಾದ್ಬಿಟ್ಟು ನೀವು ಉಂಡೆ ಕಟ್ಟಿದ್ರೆ ಮುಗೀತು ನೋಡಿ. ನಮ್ಮನೆಯವ್ರು ಕೂಡ ಅಲ್ಲೇ ಇದ್ರಲ್ಲ, ಹೊರಗಡೆ ಹೋಗಿದ್ರು, ಬಂದರು ಅವರು. ಬಂದ ತಕ್ಷಣ ಅವ್ರು ಹೇಳ್ತಾಯಿದ್ರು, ಏನು ಮತ್ತೆ ತುಪ್ಪ ಹಚ್ಬಿಟ್ಟು ಉಂಡೆ ಕಟ್ತಾ ಇದೀಯಾ ನೀನು ಅಂತೇಳಿ. ಯಾಕಂದರೆ ಅಷ್ಟು ಶೈನಿಂಗಾಗಿ ತುಂಬ ಚೆನ್ನಾಗಿ ಬಂದಿದ್ದು ಉಂಡೆಗಳು, ನೋಡ್ತಾ ಇರ್ಬೋದು ನೀವು. ನಾನು ಮಾಡಿರೋದು ಅರ್ಧ ಕೆ ಜಿ ಬೇಸನ್ ಹಿಟ್ಟಿನಿಂದ ಮಾಡಿರುವಂಥ ಉಂಡೆ ನೋಡಿ. ಟೋಟಲಾಗಿ ಇಪ್ಪತ್ತೆರಡು ಉಂಡೆ ಆಗಿದೆ. ಅಂದರೆ ನಾನು ಸ್ವಲ್ಪ ದೊಡ್ಡ ಸೈಜನ್ನೇ ಕಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಸೈಜ್ ಆ ರೀತಿ ಕಟ್ಟಿದರೆ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ತಾರು ಉಂಡೆ ಆಗ್ತಾವೆ ನೋಡಿ ಅರ್ಧ ಕೆ ಜಿಗೆ. ಬೇಸನ್ ಹಿಟ್ಟು, ಸಾರಿ ಬೇಸನ್ ಏನು ಬಂದು ಅರ್ಧ ಕೆ ಜಿ ತೊಗೊಂಡಿದ್ದೆ. ಸಕ್ಕರೆ ಕೂಡ ಸ್ವಲ್ಪ ಅಷ್ಟೇ ಇರುತ್ತೆ ನೋಡಿ, ಅರ್ಧ ಕೆ ಜಿನೇ ಇರುತ್ತೆ. ಅದಾದ ನಂತರ ಒಂದು ಎರಡು ಲೋಟದಷ್ಟು ತುಪ್ಪ ತೊಗೊಂಡಿದ್ದೆ ನಾನು. ಏನು ಟೀ ಕುಡಿತೀವಲ್ಲ ಅದರಿಂದ ಎರಡು ಲೋಟದಷ್ಟು ತುಪ್ಪ ತೊಗೊಂಡಿದ್ದೆ. ಒಂದೆರಡು ಉಂಡೆ ಮೊದಲಿಗೆ ಖಾಲಿ ಆಗಿಬಿಟ್ಟಿದ್ದು ನೋಡಿ. ಯಾಕಂದರೆ ಅಷ್ಟು ಚೆನ್ನಾಗಾಗಿದ್ದು ಟೇಸ್ಟ್ ಬಂದು ಮನೆಯೆಲ್ಲ ಘಮ ಘಮ ಅಂತಿತ್ತು ನೋಡಿ. ಸ್ವಲ್ಪ ಸೈಜ್ ಬಂದು ನಾನು ದೊಡ್ಡ ಸೈಜೇ ಕಟ್ಟಿದ್ದೀನಿ. ಸ್ವಲ್ಪ ಚಿಕ್ಕ ಸೈಜ್ ಕಟ್ಟಿದರೆ ನೀವು ಇಪ್ಪತ್ತರಿಂದ ಇಪ್ಪತ್ತೈದಂತೂ ಗ್ಯಾರಂಟಿ ಆಗ್ತಾವೆ ನೋಡಿ.
ನೋಡ್ತಾ ಇರ್ಬೋದು, ಮಗಳಿಗೆ ಬೆಳಿಗ್ಗೆ ಟಿಫನ್ ಟೈಮಿಗೆ ಅಥವಾ ಮಧ್ಯಾಹ್ನ ಕೂಡ ತಿನ್ಬೋದಲ್ಲ ಬ್ರೇಕ್ ಇದ್ದಾಗ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಎಲ್ದಿ ಇರಲಿ ಅಂತ ಅಂದ್ಕೊಂಡು ಬೇಸನ್ ಉಂಡೆ ಮಾಡಿಟ್ಟೆ ನೋಡಿ. ಮೊನ್ನೆ ಶೇಂಗಾ ಉಂಡೆ ಮಾಡಿದ್ದೆ, ಖಾಲಿ ಆಯಿತು. ಅದಾದ ನಂತರ ಈಗ ಇನ್ನು ಒಂದು ಎರಡು ಮೂರು ಅಷ್ಟೇ ಉಳ್ದಾವೆ ನೋಡಿ. ಅದಾದ ನಂತರ ಮತ್ತೆ ಬೇರೆ ಏನಾದರೂ ಮಾಡಿ ಇಡಬೇಕಾಗತ್ತಾ ಮಗಳಿಗೆ ಬಾಕ್ಸಿಗೆ ಅಥವಾ ಟಿಫನ್ನಿಗೆ. ಬೆಳಗ್ಗೆ ಈ ರೀತಿಯಾಗಿ ಸ್ವಲ್ಪ ತಿಂದು ಹೋದರೆ ನಮಗೂ ಕೂಡ ಸ್ವಲ್ಪ ಸಮಾಧಾನ ನೋಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಯಾವ ರೀತಿ ಬಂದಿದ್ದಾವ ಬೇಸನ್ ಉಂಡೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಎಷ್ಟು ಶೈನಿಂಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಒಂದು ಬಾಕ್ಸ್ನಲ್ಲಿ ನೀವು ಈ ರೀತಿಯಾಗಿ ಹಾಕಿಟ್ಟರೆ ತುಂಬ ಚೆನ್ನಾಗಿರ್ತಾವೆ ನೋಡಿ. ಸ್ವಲ್ಪ ಅಷ್ಟು ನಾನು ಏನಂದರೆ ಚೆನ್ನಾಗಿರೋ ತುಪ್ಪದಿಂದನೇ ಮಾಡಿದ್ನಲ್ಲ, ನಾ ಈ ರೀತಿಯಾಗಿ ಇಟ್ಟಿದ್ನೆಲ್ಲ ಬಾಕ್ಸ್ನಲ್ಲಿ ಸ್ವಲ್ಪ ತಳ ಹಿಡ್ದಿತ್ತು ನೋಡಿ. ಅಂದರೆ ಸ್ವಲ್ಪ ಅಂಟ್ಕೊಳ್ಳುತ್ತಾ, ಹಾಗಾಗಿ ಸ್ವಲ್ಪ ಡಾಲ್ಡಾ ಮಿಕ್ಸ್ ಮಾಡಿದರೆ ಯಾವುದೇ ರೀತಿಯಿಂದ ಅಂಟ್ಕೊಳ್ಳೋಂಗಿಲ್ಲ. ಬಟ್ ನಾನು ಯಾ ಯಾವಾಗ ಮಾಡಿದರೂ ಚೆನ್ನಾಗಿರೋ ತುಪ್ಪದಿಂದನೇ ಮಾಡಿರ್ತೀನಿ ನೋಡಿ, ಒಟ್ಟು ಡಾಲ್ಡಾ ಮಿಕ್ಸ್ ಮಾಡೋದಿಲ್ಲ. ನೋಡ್ತಾ ಇರ್ಬೋದು, ನಾನು ಕೂಡ ಎಲ್ಲ ಕಟ್ಟಿದ ನಂತರ ನಾನು ಕೂಡ ತಿಂದೆ ನೋಡಿ. ಸೂಪರ್ ಅಂದರೆ ಸೂಪರಾಗಿದ್ವು. ನಮ್ಮ ಅತ್ತೆಯವ್ರಿಗೆ ಕೂಡ ಒಂದೆರಡು ತೊಗೊಂಡೋಗಿ ಟೇಸ್ಟಿಗೆ ಕೊಟ್ಟೆ ನೋಡಿ ನಾನು. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದ್ದು ಉಂಡೆಗಳು ಮಾತ್ರ, ಬೇಸನ್ ಲಾಡು. ಬನ್ನಿ ಫ್ರೆಂಡ್ಸ್, ಇದೆಲ್ಲ ಮುಗಿದ ನಂತರ ಊಟ ಗೀಟ ಅದೆಲ್ಲ ಮುಗಿಸಿ ನಾವು ಕೂಡ ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಅದೆಲ್ಲ ಕುತ್ಕೊಂಡು ಊಟ ಆದ ನಂತರ ನಂತರ ಮತ್ತೆ ಬೆಳಿಗ್ಗೆ ಕಾಲೇಜಿಗೆ ಏನು ಮಾಡೋದು ಏನಿಲ್ಲ ಇದೇ ನೋಡಿ. ಯಾಕಂದರೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋಗ್ಬಿಡ್ತಾಳೆ ಕಾಲೇಜಿಗೆ, ನಂತರ ಸಿಕ್ಸ್ ತರ್ಟಿಗೆ ಬರ್ತಾಳೆ ನೋಡಿ. ಸಿಕ್ಸಿಗೆ ಫೈವ್ ಫೋರ್ಟಿ ಫೈವ್ಗೆ ಬಿಡುತ್ತೆ ಕಾಲೇಜು, ಬಟ್ ಮನೆಗೆ ಬರೋದ್ರಾಗ ಸಿಕ್ಸ್ ತರ್ಟಿ ಆಗುತ್ತೆ ನೋಡಿ. ಇದು ಬಂದು ನೆಕ್ಸ್ಟ್ ಡೇ ನೋಡಿ. ನಾನು ಏನು ಬೇಸನ್ನು ಉಂಡೆ ಅದೆಲ್ಲ ಮಾಡಿದ ನಂತರ ಸ್ವಲ್ಪ ಮಿಕ್ಸಿ ಕೂಡ ಹಾಕಿಟ್ಟೆ ನಾನು, ಇಡ್ಲಿ ಮಾಡೋಣ ಮಗಳಿಗೆ ಬಾಕ್ಸಿಗೆ ಅಂತ ಹೇಳಿಬಿಟ್ಟು ಹಿಟ್ಟೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇದು ಬೆಳಿಗ್ಗೆ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿದೆ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಇದು ಬಂದು ಇಡ್ಲಿ ಮಾಡ್ಲಿಕ್ಕೆ ಅಂತೇಳಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಬಾಕ್ಸಿಗೆ ಏನು ಮಾಡೋದು ಏನು ಬಿಡೋದು ಪ್ರತಿದಿನ ಇದೇ ಥರ ಆಗುತ್ತೆ ನೋಡಿ. ನೈಟೇ ಬಂದು ಸ್ವಲ್ಪ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ, ಯಾಕಂದರೆ ಬೆಳಿಗ್ಗೆ ಆರು ಗಂಟೆಗೆ ಎದ್ದರೂ ಕೂಡ ಎರಡು ತಾಸಿನಲ್ಲಿ ನನಗೇನು ಮಾಡೋದಾಗೋದಿಲ್ಲ ಅವಳಿಗೆ ಬಾಕ್ಸಿಗೆ. ಹಾಗಾಗಿ ಈ ಕಡೆ ಟೀ ಕೂಡ ಇಟ್ಟಿದ್ದೀನಿ ನಾನು ಆಲ್ರೆಡಿ, ಬಿಸಿನೀರು ಕೂಡ ಕುಡ್ದಿದ್ದಾಗಿತ್ತು ನೋಡಿ. ಯಾಕಂದರೆ ಆರು ಗಂಟೆಗೆ ಎದ್ದೇಳ್ತೀನಲ್ಲ, ಸ್ವಲ್ಪ ಬ್ರಷ್ ಅದೆಲ್ಲ ಮಾಡಿ ಫ್ರೆಶಪ್ ಆಗಿ ನೀರು ಕುಡಿದ ನಂತರನೇ ನಾನು ಒಂದು ಒಂದು ಹತ್ತು ನಿಮಿಷ ಬಿಟ್ಟು ಟೀ ಕೂಡ ಕುಡಿತೀನಿ ನೋಡಿ. ಈಗ ಟೀ ಕೂಡ ಕುಡಿಯೋದಾಗ್ತಾಯಿಲ್ಲ ನನಗೆ, ಮಗಳು ಕಾಲೇಜಿಗೆ ಹೋದ ನಂತರನೇ ಟೀ ಕುಡಿತೀನಿ. ಹಾಗಾಗಿ ನಾನೀಗ ಅವಳು ಸ್ನಾನಕ್ಕೆ ಹೋದಾಗ ನಾನು ಈ ರೀತಿಯಾಗಿ ಹಿಟ್ಟೆಲ್ಲ ಹಾಕಿ ಸ್ಟ್ಯಾಂಡಿಗೆ ರೆಡಿ ಮಾಡಿಟ್ಟಿದ್ದೀನಿ. ಆಲ್ರೆಡಿ ಸಾಂಬಾರು ಕೂಡ ಆಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು. ನಾನು ಆವಾಗ ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ ನೋಡಿ, ಯಾಕಂದರೆ ನಂಗೆ ಪ್ರತಿಯೊಂದು ವೀಡಿಯೋ ಕೂಡ ಶೇರ್ ಮಾಡ್ಬೇಕಂತ ತುಂಬ ಇಷ್ಟ ಆಗಿರುತ್ತೆ, ಬಟ್ ಟೈಮ್ ಸಾಲೋದಿಲ್ಲ, ಹಾಗಾಗಿ ಅವಸರ ಆಗಿಬಿಡುತ್ತೆ ನನಗೆ. ಹಾಗಾಗಿ ಡೈರೆಕ್ಟ್ ನಾನು ಸಾಂಬಾರು ಅದೆಲ್ಲ ಆದ ನಂತರ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಬಂದು ನಾನು ಕ್ಯಾರೆಟು, ಬೀನ್ಸು, ನಂತರ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಕೂಡ ಹಾಕಿದ್ದಿತ್ತು. ಚಟ್ನಿ ಕೂಡ ರೆಡಿ ಮಾಡಿದ್ದೆ ನೋಡಿ. ಮಗಳೇನು ಚಟ್ನಿ ತಿನ್ನೋದಿಲ್ಲ, ಬಟ್ ರೆಡಿ ಮಾಡಿಬಿಟ್ಟೆ ನೋಡಿ ನಾನು. ನಮ್ಮ ಮನೆಯವ್ರು ಕೂಡ ಎಂಟೂವರೆ ಒಂಬತ್ತಕ್ಕೆ ಟಿಫನ್ ಮಾಡ್ತಾರಲ್ಲ, ಹಾಗಾಗಿ ಒಗ್ಗರಣೆ ಕೂಡ ರೆಡಿ ಇಟ್ಟನೆ ನಾನು ಎಲ್ಲ ವೀಡಿಯೋ ಮಾಡಿಕೊಂಡೆ ನೋಡಿ.
ಇವತ್ತು ಬಾಕ್ಸಿಗೆ ಬಂದು ಕೂಡ ನಾನು ಮಗಳಿಗೆ ಇಡ್ಲಿನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಬೇರೆ ಸ್ವಲ್ಪ ಕೆಲಸ ಇತ್ತು, ಕಾಲೇಜ್ ಹತ್ರ ಹೋಗೋದಿತ್ತು ನೋಡಿ. ಹಾಗಾಗಿ ಯಾವಾಗ ಮಧ್ಯಾಹ್ನ ಬೇಕಾದ್ರೆ ರೈಸ್ ಏನಾದ್ರು ತೊಗೊಂಡು ಬಂದು ಕೊಡ್ತೀವಿ ಅಂತ ಹೇಳಿದ್ವಿ. ಇಲ್ಲಮ್ಮ ಇಡ್ಲಿನೇ ಇಷ್ಟ ನನಗೆ, ಇಡ್ಲಿನೇ ಹಾಕಿ ಬಾಕ್ಸಿಗೆ ಅಂತ ಹೇಳಿದ್ಲು. ನೋಡಿ ಎಷ್ಟು ಅವಸರ ಅವಸರ ಮಾಡ್ಕೊತಾ ಇದ್ದಾಳೆ. ಎದ್ದು ಏಳು, ಬೆಳಿಗ್ಗೆ ಬೇಗನೆ ಏಳು ಅಂತಂದರೆ ಏಳೋದಿಲ್ಲ. ಟಿಫನ್ ಕೂಡ ಲೇಟಾಗಿ ಸ್ಟಾರ್ಟ್ ಮಾಡ್ತಾಳೆ. ಹಾಗಾಗಿ ಮಗಳು ತಿಂದು ಟಿಫನ್ ತೊಗೊಂಡು ಕಾಲೇಜಿಗೆ ಹೋದ್ಲು ನೋಡಿ. ಇದು ನಮ್ಮ ಮನೆಯವ್ರ ಪ್ಲೇಟ್. ನಮ್ಮ ಮನೆಯವ್ರಿಗೆ ಕೂಡ ಸ್ವಲ್ಪ ಒಳ್ಳೆ ಟೈಮ್ ಒಂಬತ್ತುವರೆ ಈ ರೀತಿಯಾಗಿ ಆಗಿತ್ತು ನೋಡಿ. ಅವರು ಕೂಡ ಫ್ರೆಶ್ ಅಪ್ ಅದೆಲ್ಲ ಆದ ನಂತರ ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಬಿಟ್ಟು ಈಗ ಟಿಫನಿಗೆ ಕುತ್ಕೊಂಡಿದ್ದಾರೆ. ನಾನು ಕೂಡ ಬೇಸನ್ ಲಾಡು ಮಾಡಿದ್ನೆಲ್ಲ ಉಂಡೆ, ಅದನ್ನು ತಿನ್ನಿರಿ ಅಂತ ಹೇಳಿದೆ ಫಸ್ಟಿಗೆ. ತಿಂದುಬಿಟ್ಟು ನಂತರ ಈ ಥರ ಇಡ್ಲಿ ಸಾಂಬಾರು ಚಟ್ನಿ ಕೂಡ ತಿನ್ನಿರಿ ಅಂತ ಹೇಳಿದೆ ನಾನು. ಯಾಕಂದರೆ ಮನೆಯಲ್ಲಿ ಇತ್ತು ಅಂದರೆ ಸ್ವೀಟ್ ಸ್ವಲ್ಪ ತಿಂದುಬಿಟ್ಟು ನಂತರ ಟಿಫನ್ ಮಾಡೋದು ಒಳ್ಳೇದು ನೋಡಿ. ಇಲ್ಲಾಂದರೆ ಪರವಾಗಿಲ್ಲ, ಟಿಫನಿಗೆ ಟಿಫನ್ನೇ ಮಾಡ್ಬೋದು. ಹಾಗಾಗಿ ಇತ್ತಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಅವ್ರಿಗೆ ಹಾಕ್ಕೊಟ್ಟಿದ್ದೆ. ವಿಡಿಯೋ ಕೂಡ ಮಾಡಿಕೊಂಡೆ ನೋಡಿ. ಮಗಳು ಪ್ಲೇಟಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಅವಸರ ಆಯ್ತಲ್ಲ, ಹಾಗಾಗಿ ನಮ್ಮನೆಯವ್ರಿಗೆ ಕೊಟ್ಟು ನೀನು ವಿಡಿಯೋ ಮಾಡೋದ್ರೊಳಗೆ ನಾನು ಇಡ್ಲಿ ತಿನ್ನೋದೇ ಎಲ್ಲ ತಣ್ಣಗಾಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು ನಮ್ಮ ಮನೆಯವರು. ಸ್ವಲ್ಪ ವಿಡಿಯೋದೆಲ್ಲ ಮಾಡ್ಕೊಂಡ ನಂತರ ನಮ್ಮ ಮನೆಯವ್ರು ಕೂಡ ಫ್ರೆಶ್ ಅಪ್ ಅದೆಲ್ಲ ಆಗಿ ಹೊರಗಡೆ ಹೋದ್ರು ನೋಡಿ. ಏನಪ್ಪ ಅಂದರೆ ಸ್ವಲ್ಪ ನನಗೆ ಹೆಲ್ತ್ ಸರಿ ಇರಲಿಲ್ಲ, ಹಾಗಾಗಿ ನಾನು ಆಸ್ಪತ್ರೆಗೆ ಬಂದಿದ್ದೆ ನೋಡಿ. ಮಗನ ಕೂಡ ಸ್ವಲ್ಪ ಕರೆಸಿದ್ವಿ, ಯಾಕಂದರೆ ಅವಳು ಕೂಡ ಸ್ವಲ್ಪ ಹೊಟ್ಟೆ ನೋವು, ಸ್ಟಮಕ್ ಪೇನ್ ಇತ್ತಂತ ಹೇಳಿದ್ನಲ್ಲ ನಿಮಗೆ. ಕಾಲೇಜ್ ಹತ್ರ ಹೋಗಿ ಸ್ವಲ್ಪ ಕರ್ಕೊಂಡ್ಬಂದಿದ್ದೆ. ಅವಳು ಮಗಳು ಕೂಡ ತೋರಿಸ್ಕೊಂಡು ಅವಳನ್ನ ಕಾಲೇಜಿಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಸ್ವಲ್ಪ ಏನಾದರೂ ತಿನ್ಸೋಣ ಅಂತ ಅಲ್ಲಿ ಎಳ್ನೀರು ಅದೆಲ್ಲ ಇತ್ತು ನೋಡಿ, ಕುಡಿಸಿ ಅವಳು ಕಾಲೇಜಿಗೆ ಬಿಟ್ಟು ಈಗ ನಾನು, ನಮ್ಮ ಮನೆಯವರು, ನನ್ನ ಮಗಳು ಬಂದು ಹೊರಗಡೆ ಊಟಕ್ಕೆ ಬಂದಿದ್ದೀವಿ ನೋಡಿ. ಯಾಕಂದರೆ ಬೆಳಿಗ್ಗೆ ನಾನು ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ನೆಲ್ಲ, ಟಿಫನ್ ಎಲ್ಲ ಆಗಿತ್ತು. ನಾನು ಮನೆಗೆ ಹೋದ ತಕ್ಷಣ ಒಂದು ಸ್ವಲ್ಪ ರೈಸ್ ಮಾಡಿದರೆ ಆಯಿತು, ಮಧ್ಯಾಹ್ನ ಊಟಕ್ಕೆ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರು ಬೇಡ ಬರ್ರಿ ಅಂಥೇಳಿ ಕರ್ಕೊಂಡು ಡೈರೆಕ್ಟಾಗಿ ನಮ್ಗೆ ಹೋಟ್ಲಿಗೆ ಕರ್ಕೊಂಡು ಬಂದರೆ ಏನಾದರೂ ತಂದೂರಿ ಏನಾದರೂ ತಿನ್ನಿರಿ ಅಂತ ಹೇಳಿದರು. ಮಧ್ಯಾಹ್ನ ಟೈಮ್ ಅದೇನು ಚೆನ್ನಾಗಿರಂಗಿಲ್ಲ ನೋಡಿ ಅಷ್ಟು ಅಂತ ಅಂದ್ಕೊಂಡು, ನಮಗೂ ಕೂಡ ಹಸಿವು ಇರಲಿಲ್ಲ, ಬಟ್ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಮಗಳು ಬಂದು, ದೊಡ್ಡ ಮಗಳು, ಅವಳಿಗೆ ಬಂದು ದಾಲ್ ಕಿಚಡಿ ತುಂಬ ಇಷ್ಟ ನೋಡಿ. ಹಾಗಾಗಿ ದಾಲ್ ಕಿಚಡಿನ ಆರ್ಡ್ರ್ ಮಾಡಿದ್ವಿ. ನಮ್ಮ ಮನೆಯವರು ಏನೂ ತಿನ್ನಲಿಲ್ಲ ನೋಡಿ, ಅವರು ವಾಪಸ್ ಹೋಗಿಬಿಟ್ರೆ ಬಿಲ್ಲೆಲ್ಲ ಪೇ ಮಾಡಿಬಿಟ್ಟು ನಿಮ್ಗೆ ಇನ್ನೂ ಏನು ಬೇಕು ತೊಗೊಳ್ರಿ ಅಂಥೇಳಿ ಬಿಲ್ಲೆಲ್ಲ ಕೊಟ್ಬಿಟ್ಟು ಅವರು ಸ್ವಲ್ಪ ಫೋನ್ ಬಂತು, ಹಾಗಾಗಿ ಏನೂ ತಿನ್ನಲಿಲ್ಲ ಅವರು, ಹಾಗೆ ಹೊರಟರು ನೋಡಿ. ನಾನು ಕೂಡ ಅವರಿಗೆ ಫೋನ್ ಮಾಡಿ ಹೇಳಿದೆ, ನೆಕ್ಸ್ಟ್ ಮನೆಗೆ ಬಂದುಬಿಡಿ ನೀವು, ನಾನು ರೈಸ್ ಮಾಡ್ತೀನಿ, ಸ್ವಲ್ಪ ಅನ್ನ ಸಾಂಬಾರು ಕೂಡ ಊಟ ಮಾಡಂತ್ರಿ ಅಂತ ಹೇಳಿದೆ. ನೋಡೋಣ ನೀವಿಬ್ಬರು ಊಟ ಮುಗಿಸ್ಕೊಂಡು ನನಗೆ ಫೋನ್ ಮಾಡಿ, ನನಗೆ ಸ್ವಲ್ಪ ಕೆಲಸ ಮುಗಿದಿತ್ತು ಅಂದರೆ ಬಂದು ನಿಮ್ಮ ಮನೆಗೆ ಮನೆಗೆ ಬಿಡ್ತೀನಿ ಅಂತ ಹೇಳಿದ್ರು ಅವರು. ಬಟ್ ಫೋನ್ ಮಾಡಿದ್ದೀವಿ, ಅವರು ಕನ್ಫ್ಯೂಸ್ ಆಗಿಬಿಟ್ರು ಅವರು, ಇಲ್ಲ ನಾನು ಸ್ವಲ್ಪ ಹೊರಗಡೆ ಇದ್ದೀನಿ ಅಂತ ಅಂತ ನನಗೆ ಕೇಳಿಸ್ತು ನೋಡಿ. ಹಾಗಾಗಿ ಅವರು ಇಲ್ಲ ಮನೆಗೆ ಮನೆಗೆ ಬಂದುಬಿಟ್ಟಿದ್ರು ಅವ್ರು. ನಾನು ಮಗಳು ಮನೆಗೆ ಹೋಗೋದ್ರಾಗೆ ಮನೆಗೆ ಬಂದುಬಿಟ್ಟಿದ್ರು. ನಾನು ಮಗಳು ಹೇಳ್ತೀನಲ್ಲ ದಾಲ್ ಕಿಚಡಿ ತೊಗೊಂಡಿದ್ವಿ. ಹಾಗೆ ಮಾತಾಡ್ಕೋತ ಇಬ್ಬರು ಕೂಡ ತಿಂದು ಅದಾದ ನಂತರ ಒಂದು ಇನ್ನು ಒಂದು ಆರ್ಡರ್ ಮಾಡಿದ್ವಿ ನೋಡಿ, ಅಂದರೆ ಡಿಪ್ ವಡ ಅಂತ ಹೇಳಿಬಿಟ್ಟು ಸಿಗುತ್ತೆ.
ಡಿಪ್ ವಡ ತೊಗೊಂಡಿದ್ವಿ ನೋಡಿ, ಸಾಂಬಾರು ಜೊತೆ ಕೊಡ್ತಾರಲ್ಲ, ಫುಲ್ಲು ಸಾಂಬಾರೆಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿತ್ತು. ಮಗಳಿಗೇನು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಸ್ವೀಟ್ ಸ್ವೀಟ್ ಇತ್ತಂತ ಸಾಂಬಾರು, ಹಾಗಾಗಿ ನಾನೇ ಫುಲ್ಲೆಲ್ಲ ತಿಂದು ಟೀ ಕೂಡ ಹೇಳಿದ್ವಿ ನೋಡಿ, ಟೀ ಅದೆಲ್ಲ ಕುಡಿದ್ಬಿಟ್ಟು ನಾನು ಮಗಳು ಮನೆ ಕಡೆ ಹೊರಟ್ವಿ. ಅದಾದ ನಂತರ ಸ್ವಲ್ಪ ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿಬಿಟ್ಟು ಸಾಯಂಕಾಲ ಮಗಳು ಕೂಡ ಕಾಲೇಜಿಂದ ಬಂದ್ಲು ನೋಡಿ. ಬಂದ ನಂತರ ನಮ್ಮ ನಾದಿನಿ ಎಲ್ಲ ಆನ್ ಆರ್ಡ್ರ್ ಮಾಡಿದ್ರಂತೆ, ಫೋನ್ ಮಾಡಿಬಿಟ್ಟು ಹೇಳಿದ್ರಂತೆ ಮನೆಗೆ ಈ ಅಡ್ರೆಸ್ಸಿಗೆ ಕೊಟ್ಟು ಬನ್ನಿ ಇದೆಲ್ಲ ಅಂಥೇಳಿ. ಯಾಕೆ ಅಂತಂದರೆ ನಮ್ಮ ಮಾವನವ್ರದ್ದು ಅವತ್ತು ಬರ್ತಡೇ ಇತ್ತು, ಹಾಗಾಗಿ ನೋಡ್ತಾ ಇರ್ಬೋದು ಆ ಪಾನಿಪುರಿ ಕಳಿಸಿದ್ದು ಕೇಕ್ ಮೇಲೆ ಎಲ್ಲ ಕೇಕೆಲ್ಲ ಕಟ್ ಮಾಡಿ ಕಳಿಸಿದ್ರು ನೋಡಿ. ನಾವು ಕೂಡ ಕೆಳಗಡೆ ಹೋಗಿ ಕೇಕೆಲ್ಲ ಕಟ್ ಮಾಡಿ ಏನು ಸ್ವಲ್ಪ ಬಂದಿದ್ವಲ್ಲ ಎಲ್ಲ ಸ್ವಲ್ಪ ಕೇಕ್ ತಿಂದ್ಬಿಟ್ಟು ಬಂದ್ವಿ ನೋಡಿ. ವಿಡಿಯೋ ಮಾಡ್ಕೊಳ್ಳೋದಾಗಲಿಲ್ಲ, ಸ್ವಲ್ಪ ಮರ್ತೋಗ್ಬಿಡ್ತು, ಹಾಗಾಗಿ ಫೋಟೋಸ್ ಇದ್ವು, ಫೋಟೋಸ್ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಮತ್ತೊಮ್ಮೆ ನಮ್ಮ ಮಾವನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತೀನಿ ನೋಡಿ ಈ ವಿಡಿಯೋ ಮುಖಾಂತರ. ಹಾಗೆ ಯಾವ ರೀತಿ ಇದ್ವಿ ಮನೇಲೆಲ್ಲ ಬಿಡು ಅಂತ ಅಂದ್ಕೊಂಡು ಹಾಗೇನೆ ಬ ರೆಡಿ ಆಗಿದ್ದಿಲ್ಲ ನೋಡಿ, ಅಷ್ಟೇ ಮುಖ ಅದೆಲ್ಲ ಫ್ರೆಶಪ್ ಆಗಿ ಈ ರೀತಿಯಾಗಿ ಬಂದು ಕೇಕೆಲ್ಲ ಕಟ್ ಮಾಡಿಕೊಂಡು ಮತ್ತು ನಾವು ಸ್ವಲ್ಪ ಹೊತ್ತು ಕುತ್ಕೊಂಡೆ ನೋಡಿ. ಮಕ್ಕಳೆಲ್ಲ ಹೋದರು. ಅದಾದ ನಂತರ ನಾನು ನಮ್ಮ ಅತ್ತೆಯವ್ರು ಮಾತಾಡ್ಕೊಂಡು ಕುತ್ಕೊಂಡಿದ್ದೆ. ಅದಾದ ನಂತರ ನಾನು ಕೂಡ ಮನೆಗೆ ಹೋದೆ ನಾನು, ಯಾಕಂದರೆ ಸ್ವಲ್ಪ ಅಡುಗೆ ಅದೆಲ್ಲ ಮಾಡೋದಿತ್ತು ಅಂತೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends, take care.